ನಾಯಕರಿಗೂ, ದಲಿತ ನಾಯಕರಿಗೂ, ಇಲ್ಲಿ ಸೇರ್ ನೆರೆದಿರ್ತಕ್ಕಂಥ ಎಲ್ಲ ಮುಖಂಡರಲ್ಲಿ ನಾನು ಮನವಿ ಮಾಡೋದಿಷ್ಟೇ. ಏನಿವತ್ತು supreme court chief justice ಗವಾಯಿ ಮೇಲೆ ನಡೆದಿರ್ತಂತಹ ಒಂದು ದುರ್ಘಟನೆ, ಇದು ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ಅವಮಾನ ಆರ್ತ ಆಗಿರ್ತಕ್ಕಂತಹ ವಿಚಾರ. ಆ ವಿಚಾರದ ಪರವಾಗಿ ಇವತ್ತು ಏನ್ ನಾವು ಸಮಾನ ಮನಸ್ಕರ ಸಭೆಯನ್ನು ಸೇರಿ ದಿನಾಂಕ ಹದಿನೇಳನೇ ತಾರೀಕು, ಹಾ ಅದೇ ಹದಿನೇಳನೇ ತಾರೀಕೆ ಹದಿನೇಳನೇ ತಾರೀಕನ್ನ ನಾವು ಶುಕ್ರವಾರ ಇಡೀ ಜಿಲ್ಲೆಯನ್ನ ಬಂದ್ ಮಾಡ್ಬೇಕಂತ ಒಂದು ತೀರ್ಮಾನ ತಗೊಂಡಿದ್ದೀವಿ. ಅದಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಜನರನ್ನ ಸೇರಿಸಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮನ ಸಕ್ಸಸ್ ಮಾಡಬೇಕು ಅಂತ ಭಾವಿಸ್ತಾ, ಇನ್ನು ಏನು ಇಲ್ಲಿ ಉಳಿದಿರ್ತಕ್ಕಂಥ ಎಲ್ಲಾ ಸಂಘಟನೆಗಳಾಗ್ಬೋದು, ರಾಜಕೀಯನಾಗ್ಬೋದು, ಎಲ್ಲಾ ಪ್ರಜಾನಾಯಕರಾಗ್ಬೋದು, ದಯವಿಟ್ಟು ಈ ಒಂದು ಆ, ಸ- ಬಂದ್ಗೆ ಬೆಂಬಲ ನೀಡಬೇಕಾಗಿ ಎಲ್ರಿ ತಾಲೂಕಿನ ಜನತೆಯಲ್ಲಿ ನಾನು ಮನವಿ ಮಾಡ್ತಾ ಈ ನಾಲ್ಕು ಮಾತು ಮಾತಾಡೋದಕ್ಕೆ ಅವಕಾಶ ಕೊಡ್ತಾ ತಮ್ಮೆಲ್ರಿಗೂ ಒಂದು ಇಷ್ಟ. ಜೈ ಭೀಮ್, ಜೈ ಕರ್ನಾಟಕ.
ನಮಸ್ಕಾರ. ಮೊದಲಿಗೆ ಈ ವೇದಿಕೆ ಮೇಲಿರುವಂತಹ ಎಲ್ಲ ನನ್ನ ಅಣ್ಣಂದ್ರಿಗೂ ನಮಸ್ಕರಿಸುತ್ತಾ, ಭೀಮ ನಮನಗಳನ್ನು ಸಲ್ಲಿಸುತ್ತಾ, ಏನು ಈ ದೇಶದ ಮೊದಲ ಪ್ರಜೆ ರಾಷ್ಟ್ರಪತಿ ಅವ್ರಿಗೆ ಪ್ರಮಾಣ ವಚನ ಸ್ವೀಕಾರ ಮಾಡಿಸ್ ಪ್ರಮಾಣ ಮಾಡಿಸುವಂತಹ ನಮ್ಮ ಸಿ ಜೆ ಗವಾಯಿ ಸರ್ ಮೇಲೆ ಮೊದಲಿಗೆ ಆ ಶೂ ಎಸೆದಂತಹ ಉಟ್ಲೋಪರ್ ಕಿಶೋರ್ ಅವ್ರಿಗೆ ನನ್ನ ಧಿಕ್ಕಾರ. ಯಾಕಂದ್ರೆ ಈ ಭೂಮಿ ಮೇಲೆ ನಾವು ಸಂವಿಧಾನ ಶ್ರೇಷ್ಠ, ಯಾ ಮಹಾಭಾರತ ಶ್ರೇಷ್ಠ ಇಲ್ಲ, ಯಾ ಬೈಬಲ್ ಶ್ರೇಷ್ಠ ಇಲ್ಲ, ಯಾ ಕುರಾನ್ ಶ್ರೇಷ್ಠ ಅಲ್ಲ, ಸಂವಿಧಾನನೇ ಮುಖ್ಯ. ಈ ಒಂದು ಅವನು ಆ ಕಿಶೋರ್ ಮಾಡಿರುವಂತಹ ಲೋಪರ್ ಕೆಲಸಕ್ಕೆ ಇಡೀ ನಮ್ಮ ಭಾರತ ದೇಶ ಅಲ್ಲ, ಪ್ರಪಂಚ ಎಲ್ಲ ಅಂತ ಖಂಡನೆ ಮಾಡ್ತೀವಿ. ಇವತ್ತು ನಮ್ಮ MULBAGAL ತಾಲೂಕಿನಲ್ಲಿ ನಮ್ಮ ಎಲ್ಲ ಇಲ್ಲಿ ಸೇರಿರುವಂತಹ ಎಲ್ಲರೂ ಹಂಡ್ರೆಡ್ ಹಂಡ್ರೆಡ್ ಸಂವಿಧಾನ ರಕ್ಷಕರು, ಸಂವಿಧಾನ ಪ್ರಿಯರು, ಅಂಬೇಡ್ಕರ್ ಅನುಯಾಯಿಗಳಾಗಿದ್ದಾರೆ. ನಾನೇನಂದ್ರೆ ನಮ್ಮ MULBAGAL ತಾಲೂಕಿನಲ್ಲಿ ಮುಟ್ತಾ ಇಲ್ಲಿ ದ- ದಲಿತ ಸಂಘ ಡಿ ಎಸ್ ಎಸ್ ಉಟ್ಕೊಂಡಿದ್ದೆ. ಇದು ಹೋರಾಟಗಳ ತವರೂರಾಗಿದೆ. ನಮ್ಮ ಕರ್ನಾಟಕದಲ್ಲಿ ಮೊದಲು ಸೂರ್ಯೋದಯ ನಾಡು. ಇಲ್ಲಿ ಹದಿನೇಳನೇ ತಾರೀಕು ಬಂದನ್ನ ಹಮ್ಮಿಕೊಂಡಿದ್ದೀವಿ. ಯಾರು ನಮ್ಮ ಅನುಯಾಯಿಗಳು, ಅಂಬೇಡ್ಕರ್ ಅನುಯಾಯಿಗಳು, ಬೌದ್ಧ ಅನುಯಾಯಿಗಳು, ಸಂವಿಧಾನ ರಕ್ಷಕರು ಯಾರಿದ್ದಾರೋ ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಬಂದನ್ನ ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡುತ್ತಾ, ಇದಕ್ಕೆ ಕರ್ MULBAGAL ತಾಲೂಕಿನಂತಹ ಎಲ್ಲ ಆಟೋ ವರ್ತಕರು, ಸಂಘ ಸಂಸ್ಥೆಗಳು, ಜನಪರ ಸಂಘಟನೆಗಳು ಎಲ್ಲರೂ ಬಂದು ತಾವು ಒಗ್ಗಟ್ಟಿಸಿ ಒಂದು ಬಂದ್ಗೆ ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡುತ್ತಾ, ನಾವು ನಮ್ಮ ದಲಿತ ಪ್ರಜಾಸೇನೆ ಹಾಗೂ ಎನ್ ಎಸ್ ಯು ಕಡೆಯಿಂದ ನಾವು ನಮ್ಮ ಹುಡುಗರು ಬಂದು ಈ ಬ- ಬಂದನ್ನು ಯಶಸ್ವಿ ಮಾಡಿಸ್ತೀವಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಸಂವಿಧಾನ.
ನಾವು ಕೋಲಾರ ಜಿಲ್ಲೆಯ ಮಟ್ಟದ ಏನು ಗಾಯ ಗವಾಯಿ ಮೇಲೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ಯಾರು ಅವರ ಮೇಲೆ ಆ ಶೂ ಎಸೆದು ದೌರ್ಜನ್ಯ ಎಸಗಿದಂಥ ಕಿಡಿಗೇಡಿಯನ್ನ ಬಂಧಿಸಿ ಅವ್ರನ್ನ ಜೈಲಿಗೆ ಕಳಿಸಿ ಅವ್ರು ಒಳ್ಳೆ ಶಿಕ್ಷೆ ಆಗ್ಬೇಕು ಅಂತ ಹೇಳ್ತಾ, ಇವತ್ತು ಕೋಲಾರ ಜಿಲ್ಲೆ ಆ ಮಟ್ಟ ಎಲ್ಲ ನಮ್ಮ ಮುಖಂಡರುಗಳು MULBAGAL ತಾಲೂಕಿನ ನಮ್ಮ ಆ, ಏನು ಕು- ಮ- ಎಲ್ಲ ದಲಿತ ಮುಖಂಡರುಗಳು, ರೈತ ಮುಖಂಡರುಗಳು, ಕಟ್ಟಡ ಕಾರ್ಮಿಕ ಮುಖಂಡರುಗಳು ಮತ್ತೆ ಎಲ್ಲ ನಮ್ಮ ಸಂಘ ಸಂಸ್ಥೆಗಳು ಎಲ್ಲ ಕೂಡ ಸೇರಿಸಿ ನಾಳೆ ಏನು ಹದಿನೇಳನೇ ತಾರೀಕು ಬಂದು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಯಶಸ್ವಿ ಮಾಡಲಿಕ್ಕೆ ಎಲ್ಲ ಕೂಡ ನಮ್ಮ ಬೆಂಬಲ ಒದಗಿಸ್ಕೊಡ್ತೀವಿ. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಅವು ಅವರು ಕೂಡ ಬರ್ತಾರೆ. ನಾ ಇನ್ನ ಅಲ್ಲಿ ಅಲ್ಲಿಂದನೂ ಕೂಡ ಸಹ ಎಲ್ಲ ಕೂಡ ಜನರು ಬಂದು ಈ ಅನ್ಯಾಯ ವಿರುದ್ಧ ಹೋರಾಟ ಮಾಡಿ ಬಂದು ಮಾಡಿ ಯಶಸ್ವಿ ಮಾಡಿ ಅವರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದಾಗಿ ಹೋರಾಟ ಮಾಡಂತ ಹೇಳ್ತಾ ಈ ಎರಡು ಮಾತನ್ನ ಅವಕಾಶ ಕೊಟ್ಟ ಎಲ್ಲ ಮುಖಂಡರುಗಳಿಗೂ ಸ್ಪಂದಿಸ್ತಾ MULBAGAL ತಾಲೂಕಿನ ಎಲ್ಲ ನಾಯಕರಿಗೂ ನಮಸ್ಕಾರಗಳು ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಈಗಲೇ ಹಂಗೆ ಫ್ರೆಂಡ್ಲಿ ಬಂದಿದ್ದೀನಿ, ಅಲ್ಲಿ ಡಿಸೈಡ್ ಆಯ್ತು ನೀವು ಹೋಗಿ ಬರ್ರಿ ಅಂತ ಹಿಂಗ್ ಬಂದಿದೀವಿ. ಈಗ ಮೊಟ್ಟ ಮೊದಲನೇದಾಗಿ ಈ ಪುಣ್ಯಭೂಮಿ ಆಗಿರ್ತಕ್ಕಂಥ ಮೂಡಲ ಬಾಗಿಲಿನ ಈ ಅಂಬೇಡ್ಕರ್ ವಾದಿಗಳಿಗೆ ಹಾಗೂ ಎಲ್ಲ ಹೋರಾಟಗಾರರಿಗೆ ಜೆ ಬಿ ವಂದನೆಗಳನ್ನು ಸಲ್ಲಿಸ್ತೀನಿ. ಸುಮಾರು ನೂರಾರು ವರ್ಷಗಳ ಹಿಂದೆ ವೇಮನ ಕವಿ ಒಂದ್ ಕಡೆ ಹೇಳಿದ್ದಾರೆ, ದೇಶಮಂಟೆ ಮಟ್ಟಿ ಕಾದು ದೇಶಮಂಟೆ ಮನಸ್ಸುಲು ಅಂತ. ಅದ್ರಲ್ಲಿ ಬಹಳ ಅರ್ಥ ಇದೆ. ದೇಶ ಅಂದ್ರೆ ಈ ಬಿಲ್ಡಿಂಗು, ಈ ಪರ್ವತಗಳು, ಈ ರಸ್ತೆ, ಈ ಕಾಡು ಬೆಟ್ಟಗಳು ಅಲ್ಲ. ದೇಶ ಅಂದ್ರೆ ಮನುಷ್ಯರು. ಮನುಷ್ಯನೇ ಇಲ್ಲ ಅಂದಮೇಲೆ ಆ ದೇಶ ಯಾಕೆ ಬೇಕು? ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರಾಮುಖ್ಯತೆ ಕೊಡ್ಬೇಕಾಗಿರ್ತಕ್ಕಂಥದ್ದು ಮನುಷ್ಯನಿಗೆ. ಮನುಷ್ಯನಿಗೆ ಪ್ರಾಮುಖ್ಯತೆ ಕೊಡದೇ ಇರತಕ್ಕಂಥ ದೇಶ ಯಾಕೆ ಅಂತ ಧರ್ಮ ಯಾಕೆ? ಇನ್ನೊಂದು, ದೇಶ ಬೇರೆ ಧರ್ಮ ಬೇರೆ. ದೇಶ ನಡೆಸಬೇಕಾದ್ರೆ ಸಂವಿಧಾನ ಬೇಕು, ಧರ್ಮ ನಡೆಸಬೇಕಾದ್ರೆ ಯಾವ್ದಾದ್ರು ಪವಿತ್ರ ಗ್ರಂಥಗಳು ಬೇಕು. ಯಾರೋ ನಮ್ಮ ಒಬ್ಬ ಸ್ನೇಹಿತ ಒಬ್ಬ ಅಗ್ರೆಸಿವ್ ಆಗಿ ಚೆನ್ನಾಗಿ ಮಾತಾಡಿದ್ರು, ಸ್ವಲ್ಪ ಅದು ಜಾಸ್ತಿ ಆಯ್ತು. ಆ ರೀತಿ ಮಾತಾಡೋದು ಬೇಡ. ನಾನೇ ಹೇಳ್ತಾ ಇದ್ದೀನಿ, ಈ ಸ್ಲೋಗನ್ ನಾನು ಹುಟ್ಟಾಕಿದ್ದು ಸುಮಾರು ಒಂದು ಐದಾರು ವರ್ಷಗಳ ಐದಾರು ತಿಂಗಳ ಹಿಂದ್ಗಡೆ ಯಾವುದೋ ಒಂದು ಬಂದ್ ಸನ್ನಿವೇಶದಲ್ಲೇ ಹುಟ್ಟಾಕಿದ್ದು. ಅದೇ ನಮ್ಮ ಅಮಿತ್ ಶಾ ವಿರೋಧವಾಗಿ ನಾವೊಂದು ಬಂದ್ ಮಾಡಿದ್ವಲ್ಲ, ಆ ಬಂದ್ ಸಮುದಾಯದಲ್ಲೇ ನಾವೇ ಒಂದು ಸ್ಲೋಗನ್ ಅನ್ನು ಹುಟ್ಟಾಕಿದ್ವಿ. ಧರ್ಮದ ಬಗ್ಗೆ ನಮ್ಗೇನು ಆಕ್ಷೇಪ ಇಲ್ಲ. ನಾನೀಗ ಇಸ್ಲಾಂ ಧರ್ಮಕ್ಕೆ ಸೇರಿರೋನು. ಹಿಂದೂ ಧರ್ಮ ಇದೆ, ಆ ಹಿಂದೂ ಧರ್ಮನ ಪರಿಪಾಲಿಸೋದಕ್ಕೆ ಭಗವದ್ಗೀತೆ ಇದೆ, ಇರ್ಲಿ ಇಟ್ಕೊಳ್ಳಿ, ಯಾರು ಬೇಡ ಅನ್ಲಿಲ್ಲ ನಾನು. ಇಸ್ಲಾಂ ಧರ್ಮ ಇದೆ, ಇಸ್ಲಾಂ ಧರ್ಮ ಪರಿಪಾಲನೆ ಮಾಡ್ಬೇಕಾದ್ರೆ ಆ ಧರ್ಮ ನಡೆಸ್ಬೇಕಾದ್ರೆ ಕುರಾನ್ ಇದೆ, ಇಟ್ಕೊಳ್ಳಿ, ಯಾರು ಬೇಡ ಅನ್ಲಿಲ್ಲ. ಕ್ರಿಶ್ಚಿಯಾನಿಟಿ ಇದೆ, ಅದನ್ನ ಪರಿಪಾಲಿಸ್ಬೇಕಾದ್ರೆ ಬೈಬಲ್ ಇದೆ, ಅದನ್ನ ಇಟ್ಕೊಳ್ಳಿ, ಯಾರು ಬೇಡ ಅನ್ಲಿಲ್ಲ. ಆದ್ರೆ ಈ ನೂರ ನಲವತ್ತು ಕೋಟಿ ಜನ ಇರ್ತಕ್ಕಂಥ ಈ ದೇಶದಲ್ಲಿ ಈ ದೇಶ ನಡೆಸ್ಬೇಕಾದ್ರೆ ಯಾವುದೇ ಧರ್ಮ ಗ್ರಂಥದಿಂದ ಆಗಲ್ಲ, ಕೇವಲ ಈ ಸಂವಿಧಾನದಿಂದ ಮಾತ್ರ ಆಗ್ತದೆ. ಅದು ನಮ್ಮ ಉದ್ದೇಶ, ಅದು ನಮ್ಮ ಹೋರಾಟ. ಅಂತ ಸಂದರ್ಭದಲ್ಲಿ ಈ ಸಂವಿಧಾನದ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ತಕ್ಕಂಥ ಒಂದು ಪ್ರಸಂಗ ಬಂದ್ರೆ ಯಾರು ಅಂಬೇಡ್ಕರ್ ವಾದಿಗಳಿದ್ದಾರೆ ಈ ದೇಶದಲ್ಲಿ? ಇನ್ನೊಂದು ಇಲ್ಲೊಂದು ಬಹಳ ದೊಡ್ಡ ಗಂಭೀರವಾದಂತ ಚರ್ಚೆ ಇದೆ, ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಇಲ್ಲಿರ್ತಕ್ಕಂಥವರ ಒಂದು ಸಾವಿರಾರು ಜನರಿಗೆ ತಲುಪಿಸ್ಬೋದು. ಈ ದೇಶದಲ್ಲಿ ಅಂಬೇಡ್ಕರ್ ವಾದಿಗಳು ಬಹುಸಂಖ್ಯಾತರು.
ಅಂಬೇಡ್ಕರ್ ವಾದಿಗಳಿಗೆ ಯಾರು ವಿರೋಧ ಇದ್ದಾರೆ ಅವರು ಅಲ್ಪಸಂಖ್ಯಾತರು. ಆದ್ರೆ ನಾವೆಲ್ಲಷ್ಟು ಜನ ಬಹುಸಂಖ್ಯಾತರಿದ್ದು ಅವ್ರಿಗೆ ನಾವು ಅಧಿಕಾರ ಕೊಡ್ತಾನೆ ಇದೀವಿ, ಕೊಡ್ತಾನೆ ಇದೀವಿ, ಕೊಡ್ತಾನೆ ಇದೀವಿ. ಅವ್ರಿಗೆ ಅಧಿಕಾರ ಕೊಡ್ತಾನೆ ಇದ್ರೆ ಇಂಥ ಘಟನೆಗಳು ನಡೀತಾನೆ ಇರ್ತದೆ. ಇದ್ರಲ್ಲಿ ಬಹಳ ಸೂಕ್ಷ್ಮತೆ ಇದೆ. ನಾನು ಬಿಚ್ಚಿ ಹೇಳಕ್ಕೆ ಈಗ ಅವಕಾಶನೂ ಇಲ್ಲ, ನಾನು ಹೇಳ್ತಾನೂ ಇಲ್ಲ. ಈಗ ನಾವು ಮೆಜಾರಿಟಿ ಈ ದೇಶದಲ್ಲಿ ನಿರ್ಣಾಯಕವಾದಂತ ಒಂದು ಹಂತ ತಲುಪಿದೆ. ಏನು ಅಂತ ಹೇಳಿದ್ರೆ, ಮುಂದಿನ ದಿವಸಗಳಲ್ಲಿ ಆ ಧರ್ಮ ಅವರವ್ರ ಧರ್ಮ ಅವ್ರ ಮನೆಗಳಲ್ಲಿ ಪಾಲಿಸ್ಕೊಳ್ತಾರೆ. ಯಾರು ಹಬ್ಬ ಮಾಡ್ಬೇಡ ಅಂತ ಯಾರು ಹೇಳಲ್ಲ. ಅದ್ನ್ಯಾರು ಈದ್ಗಾಗ ನಮಾಜ್ ಮಾಡಂದ್ರೆ ಯಾರು ಹೇಳ್ತಾ ಇಲ್ಲ, ಯಾರಿಗೂ ಅಷ್ಟು ಟೈಮ್ ಕೂಡ ಇಲ್ಲ. ಎರಡು ಪಂಗಡ ಆಗ್ತಾ ಇದೆ ಇಲ್ಲಿ, ಒಂದು ಅಂಬೇಡ್ಕರ್ ವಾದಿಗಳು, ಒಂದು ಮನುವಾದಿಗಳು. ನಾವು ಅಂಬೇಡ್ಕರ್ ವಾದಿಗಳು ಈ ದೇಶನ ಉಳಿಸ್ಬೇಕಾದ್ರೆ ಈ ಸಂವಿಧಾನ ಉಳಿಸ್ಬೇಕು ಅಷ್ಟೇ. ಇನ್ನು ಜಾಸ್ತಿ ಮುಂದಕ್ಕೆ ಹೋಗ್ಬೇಡ, ಈಗಲೇ ಟೈಮ್ ಆಗಿದೆ. ಆದ್ರಿಂದ ಏನ್ ಈಗ ಈ ಗವಾಯಿ ಮೇಲೆ ಹಲ್ಲೆ ನಡೆದಿದೆ, ಅದು ಕೇವಲ ಒಬ್ಬ ಮನುಷ್ಯ ಗವಾಯಿ ಮೇಲೆ ಮಾಡಿರ್ತಕ್ಕಂಥ ರಾಕೇಶ್ ಕಿಶೋರ್ ಅಲ್ಲ. ಆತನ ಹಿಂದ್ಗಡೆ ಒಂದು ವ್ಯವಸ್ಥಿತವಾದಂತ ಪಿತೂರಿ ಇದೆ, ಒಂದು ದೊಡ್ಡ ಸಂಘಟನೆ ಇದೆ, ಬಹಳ ದೊಡ್ಡ ಶಕ್ತಿ ಇದೆ. ಕೇವಲ ಒಬ್ಬ ಮನುಷ್ಯ ಮಾಡಕ್ಕಾಗಲ್ಲ. ಅದೇ ರೀತಿಯಾಗಿ ಗವಾಯಿಯವರು ದಲಿತರೇ ಇರಬಹುದು, ಅವರು ಅಲ್ಲಿ ಕೂತಿದಾರಲ್ಲ ಆ ಪೀಠ ಬರೀ ಗವಾಯಿ ಅಲ್ಲ, ಈ ದೇಶದ ಪ್ರಜಾಪ್ರಭುತ್ವದ ಮೇಲೆ, ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ, ಈ ದೇಶದ ಅಂಬೇಡ್ಕರ್ ವಾದಿಗಳ ಮೇಲೆ ಎಸೆದಿರ್ತಕ್ಕಂಥ ಶೂ ಅದು. ಈ ರೀತಿಯಾಗಿ ನಾವು ಅದನ್ನ ಪರಿಗಣನೆಗೆ ತಗೋಬೇಕು. ಆದ್ರಿಂದ ಇದನ್ನ ಹಿಂಗೆ ಬಿಟ್ರೆ ನೀವು ಅಬ್ಸರ್ವ್ ಮಾಡ್ತಾ ಇಲ್ಲ, ಡೈಲಿ ಸೋಷಿಯಲ್ ಮೀಡಿಯಾ ನೋಡಿರ್ತಕ್ಕಂಥವ್ರು, ಯಾರು ವಿವೇಚನೆ ಇರ್ತಕ್ಕಂಥವ್ರು, ಪ್ರತಿಯೊಬ್ರು ನೂರ ನಲವತ್ತು ಕೋಟಿ ಜನನು ಈ ಕೆಲಸನ ಮಾಡಕ್ ಆಗಲ್ಲ. ಈಗ ಗೋಪಾಲಣ್ಣ ಹೇಳಿದ್ರು, ಸ್ವಲ್ಪ ಅದ್ರ ಹಿಂದ್ಗಡೆ ಸಾಮಾಜಿಕವಾಗಿ ಸ್ವಲ್ಪ ಚಿಂತನೆಗಳಿರ್ತಕ್ಕಂಥವ್ರಿಗೆ ಇಂಥ ಘಟನೆಗಳು ನೂರಾರು ಬರ್ತಾ ಇದೆ. ಎಸ್ಪೆಷಲಿ ಸೌತ್ ಇಂಡಿಯಾ ಪರವಾಗಿಲ್ಲ, ನಮ್ಮ ದಕ್ಷಿಣ ಭಾರತ ಎಷ್ಟು ಭಾರತ ಎಷ್ಟು ಮೇಲು, ಉತ್ತರ ಭಾರತದಲ್ಲಿ ಲೆಕ್ಕಿಲ್ದಷ್ಟು ಆಗ್ತಾ ಇದೆ. ಆದ್ರೆ ಅದ್ರ ಜೊತೆಗೆ ಇನ್ನೊಂದು ನೋವು, ಯಾರು ಈ ಅಂಬೇಡ್ಕರ್ ಸಂವಿಧಾನದಿಂದ ಯಾರು ಅಂಬೇಡ್ಕರ್ ವಾದಿಗಳು ಅಂತ ಹೇಳ್ಕೊಂಡು ಅವ್ರ ಜೊತೆ ಸೇರ್ಕೊಂಡು ಎಲ್ಲಾ ಅನುಕೂಲಗಳನ್ನ ಪಡೆದು ಈ ಹೋರಾಟಗಳಿಗೆ ಮಣ್ಣು ಮುಕ್ತಕ್ಕಂಥ ಕೆಲಸ ಮಾಡ್ತಾ ಇದಾರಲ್ಲ, ಅವ್ರಿಗೆ ಮಾತ್ರ ಈ ಜನಾಂಗಗಳವರು, ಈ ಅಂಬೇಡ್ಕರ್ ವಾದಿಗಳು ಯಾವತ್ತೂ ಕ್ಷಮಿಸಬಾರ್ದು. ಅವರನ್ನ ಯಾರು ಅಂತ ನಿಮಗೆ ಗೊತ್ತಾಗ್ತಾ ಇದೆ. ಇವತ್ತು ಅಂಬೇಡ್ಕರ್ ವಾದಿಗಳು ಅಂತ ಹೇಳ್ತಾ ಇರ್ತಕ್ಕಂಥವ್ರು ಯಾರು ಅಂಬೇಡ್ಕರ್ ಆಶಯಗಳ ಲಾಭವನ್ನು ಪಡೆದಿದ್ದಾರೆ, ಅವರು ದೊಡ್ಡ ದೊಡ್ಡವರು. ಅವ್ರ ಮಕ್ಕಳಿಗೆ ಆರ್ ಎಸ್ ಎಸ್ ನ ಉಡುಪನ್ನ ಹಾಕಿ ಅಲ್ಲ ಹಾ ಅದರಲ್ಲಿ ಒಂದೇ ವಿನಂತಿ ಮಾಡೋದು, ಏನ್ ಹದಿನೇಳನೇ ತಾರೀಕು ಶುಕ್ರವಾರ ಇದೆ, ಆ ಬಂದನ್ನ ಈಗ ನೀವು ಯಾವ ರೀತಿಯಲ್ಲಿ ನೀವು ಇದರನ್ನ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ದೀರಾ ಅಥವಾ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ನನಗೆ ಗೊತ್ತಿಲ್ಲ.
ಅಲ್ಲ, ಉದಾಹರಣೆಗೆ ಹೇಳ್ಬಿಡಿ ಚಲವಾದ ನಾರಾಯಣ ಸ್ವಾಮಿ. ಸಂವಿಧಾನ ಒಂದು ಅಡಿನ
ಈಗ ಕೇವಲ ಇರ್ತಕ್ಕಂಥ ಎರಡೇ ದಿನದಲ್ಲಿ, ನಾಳೆ ಮತ್ತೆ ನಾಡಿದ್ದು, ಇಲ್ಲಿ ಈ ಸಂಘಟಕರು ಯಾರಿದ್ದಾರೆ ಪ್ರತಿಯೊಂದು ಸಣ್ಣ ಸಣ್ಣ ಸಮುದಾಯಕ್ಕೂ ಕೂಡ ಹೋಗಿ ಮಾತಾಡ್ಬೇಕು, ಸಣ್ಣ ಸಣ್ಣ ಸಮುದಾಯದ ಪದಾಧಿಕಾರಿಗಳನ್ನ ಮಾತಾಡಿಸ್ಬೇಕು. ಅವರು ಕೂಡ ಅಂಬೇಡ್ಕರ್ ವಾದಿಗಳೇ, ಎಲ್ಲರೂ ಅಂಬೇಡ್ಕರ್ ವಾದಿಗಳೇ. ಅವ್ರನ್ನೆಲ್ಲ ಮಾತಾಡ್ಸ್ಬಿಟ್ಟು ನೀವು ಈ ಮತ್ತೆ ಕರಪತ್ರ ಹೊರಡಿಸಿ, ಮತ್ತೆ ಆಟೋ ಮುಖಾಂತರ ಎಲ್ಲ ಪ್ರಚಾರ ಮಾಡಿ ನೂರಕ್ಕೆ ನೂರರಷ್ಟು ಈ ಬಂದ್ ಯಶಸ್ವಿ ಆಗಬೇಕು. ಈ ದೇಶ ಉಳಿಬೇಕಾದ್ರೆ ಈ ಬಂದ್ ಯಶಸ್ವಿ ಆಗ್ಬೇಕು. ಆ ಮುಖಾಂತರ ನಾವು ಈ ಸಂವಿಧಾನವನ್ನ ಉಳಿಸ್ಕೋಬೇಕು, ಈ ಎಲ್ಲ ವ್ಯವಸ್ಥೆಗಳನ್ನ ಉಳಿಸಿ ಈ ದೇಶವನ್ನ ಉಳಿಸ್ತಕ್ಕಂತ ಬಹಳಷ್ಟು ದೊಡ್ಡ ಜವಾಬ್ದಾರಿ ಇದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಕಿಶೋರ್ ಅನ್ನವರು ಬೂಟಿಂದ ನಮ್ಮ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಮೇಲೆ ಹಾಕೋದಕ್ಕೆ ಹೋದ್ರು. ಅದಾದ ಒಂದೇ ವಾರದ ಒಳಗಡೆ ಇನ್ನೊಂದು ಇನ್ಸಿಡೆಂಟ್ ನಡೆಯಿತು. I P S ಪೂರ್ಣ ಅಂತ ಹರಿಯಾಣ, ಅವರು ನೇಟಿವ್ ತೆಲಂಗಾಣದವರು. ಅವರು ನಿರಂತರವಾಗಿ ಪ್ರತಿಭಟನೆ ಮಾಡ್ತಕ್ಕಂಥವ್ರು. ದಲಿತ ವರ್ಗದಿಂದ ಅಷ್ಟು ಪೋಸ್ಟ್, ಹೈಯೆಸ್ಟ್ ಪೋಸ್ಟ್ಗೆ ಹೋಗಿರ್ತಕ್ಕಂಥವ್ರು. ಅವರ ಕಿರುಕುಳಗಳನ್ನ ಸಹಿಸದೆ ಅವರೇ ಬುಲೆಟ್ ಹೊಡ್ಕೊಂಡು ಸತ್ರು. ಅವ್ರ ಹೆಂಡ್ತಿನೂ I A S, ಅವರೂ ಜರ್ಮನಲ್ಲಿದ್ರು. ಯಾರು ಪ್ರಧಾನಮಂತ್ರಿ ಇದು ಚೀಫ್ ಮಿನಿಸ್ಟರ್ ಜೊತೆಯಲ್ಲಿ. ಈಗ ಎಂಟು ದಿವಸ ಆಗಿದೆ, ಅದು ಪೋಸ್ಟ್ ಮಾರ್ಟಮ್ ಮಾಡಕ್ಕಾಗಿಲ್ಲ. ಹಾಸ್ಪಿಟ್ಲಲ್ಲಿ ಇನ್ನು ಪೋಸ್ಟ್ ಮಾರ್ಟಮ್ ಮಾಡಕ್ಕಾಗಿಲ್ಲ. ಯಾಕಂತ ಹೇಳಿದ್ರೆ ಆ ಕುಟುಂಬದವ್ರು ಒಪ್ತಾ ಇಲ್ಲ. ಯಾರು ಅವರ ಲೆಟರ್ ಪ್ರಕಾರ ನಾವು ಸೂಚಿಸ್ತೀವೋ, ಎಫ್ ಐ ಆರ್ ಅಲ್ಲಿ ಹಾಕಿದಾರೋ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ಅಂತ. ಎಲ್ಲಾನು I P S ಆಫೀಸರ್ಗಳವರೆಲ್ಲಾನು ಅಷ್ಟು ಹಿಂಸೆ ಅನುಭವಿಸಿ ಅವ್ರ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಈ ವ್ಯವಸ್ಥೆನೂ. ಇಂಥ ಇನ್ಸಿಡೆಂಟ್ಗಳು ಒಂದೊಂದು ದಿವಸಕ್ಕೂ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಇರ್ತಕ್ಕಂಥ ರೂಲಿಂಗ್ ಸರ್ಕಾರ ಸಪೋರ್ಟ್ ಇದೆ. ಈಗ ಈ ಕಿಶೋರನ್ನ ಯಾಕೆ ಅರೆಸ್ಟ್ ಮಾಡ್ಲಿಲ್ಲ ಅಂದ್ರೆ ಸರ್ಕಾರಗಳ ಬೆಂಬಲ ಇದೆ ಅಂತ. ಆಡಳಿತಾರೂಢ ಸರ್ಕಾರಗಳು ಇಂಥ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಬೆಂಬಲ ನೀಡತಕ್ಕಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಇರ್ತಕ್ಕಂಥ ಪ್ರಜಾಪ್ರಭುತ್ವವಾದಿಗಳು ಸಂವಿಧಾನವನ್ನು ಕಾಪಾಡಬೇಕು ಅಂತಂತವರು ನಾವು ಇವತ್ತು ಬೀದಿಗಿಳಿಬೇಕಾಗಿದೆ, ಬೀದಿಯಲ್ಲಿ ನಾವು ಹೋರಾಟ ಮಾಡಬೇಕಾಗಿದೆ. ನಾನು ಮಾರನೇ ದಿವಸನೇ ಆ ಸೂ ಎಸಿದ್ರಲ್ಲ, ಆ ಮಾರನೇ ದಿವಸನೇ ನಾನು ವಿಜಯ್ ಕುಮಾರ್ಗೆ ಮತ್ತೆ ದಶರಥಕ್ಕೆ ಫೋನ್ ಮಾಡಿದೆ, ಇಮ್ಮಿಡಿಯೇಟ್ ತಾಲೂಕ್ ಬಂದ್ ಕಾಲ್ ಕೊಡ್ಬೇಕು ಅಂತ. ಆವಾಗ್ಲೇ ನಾವು ಸುಮ್ಮನೆ ಕೂರ್ಬಾರ್ದು ಅಂತಕ್ಕಂಥದ್ದು. ಈಗ್ಲಾದ್ರೂ ಜಿಲ್ಲೆ ಬೆಂಬ ಇದು ಬಂದ್ ಮಾಡ್ತಾ ಇದ್ದೀವಿ. ಆ ಬೆಂಬಲಕ್ಕೆ ನಾವೆಲ್ಲರೂ ಸಂಪೂರ್ಣವಾಗಿ ತೊಡಸ್ಕೋಬೇಕಾಗತ್ತೆ. ತೊಡಗಿಸ್ಕೊಂಡು ಅದನ್ನ ಯಶಸ್ವಿ ಮಾಡ್ಬೇಕು. ಇಷ್ಟಕ್ಕೆ ಬಿಡಬಾರ್ದು ಇದನ್ನ. ಯಾವ್ದನ್ನ ಮುಂದೆ ದಿನ ದಿನ ಜಾಸ್ತಿ ಆಗುತ್ತೆ. ಅದರ ಬ್ಯಾಕ್ ಗ್ರೌಂಡ್ ಏನು ಅಂತ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗತ್ತೆ.
ಮುಂದೆ ಒಂದು ಸೀರಿಯಸ್ ಆದಂತ ರೀತಿಯಲ್ಲಿ ಮೂವ್ಮೆಂಟ್ ಬರದೇ ಇದ್ರೆ ಯಾವ ಹಿಂಸೆಯನ್ನು ಅನುಭವಿಸಿ ಯಾವ ಚಿತ್ರಹಿಂಸೆಗೆ ಬಲಿಯಾದಂತ ಅಂಬೇಡ್ಕರ್ ಅಂಬೇಡ್ಕರ್ ಹಿನ್ನೆಲೆ ಇರ್ತಕ್ಕಂತ ಎಲ್ರನ್ನವೇ, ಶೂದ್ರ ಜನಾಂಗದ ಎಲ್ರನ್ನವೇ ಯಾವ ರೀತಿ ಅನುಭವಿಸಿದ್ರು ಅದಕ್ಕೆ ಒಂದು ಪರಿಹಾರವಾಗಿ ಆ ಹೋರಾಟದ ಸ್ಫೂರ್ತಿಯಾಗಿ ಬಂದಂತದ್ದೇ ಸಂವಿಧಾನ. ಈ ಸಂವಿಧಾನ ಇರ್ತಕ್ಕಂಥದ್ದೇ ಈ ಈ ವರ್ಗದ ಎಲ್ಲ ಜನರ ಹಿತಕ್ಕಾಗಿ. ಆ ಹಿತಕ್ಕಾಗಿರ್ತಕ್ಕಂತಹ ಸಂವಿಧಾನವನ್ನ ಇವತ್ತು ಮಣ್ಣುಪಾಲು ಮಾಡ್ತಾ ಇದ್ದಾರೆ. ಆದ್ರಿಂದಾನೇ ಪಾರ್ಲಿಮೆಂಟು ಪ್ರಾರಂಭ ಮಾಡಿದಂತ ಸಂದರ್ಭದಲ್ಲಿ ಹೊಸ ಬಿಲ್ಡಿಂಗ್ ಫಸ್ಟ್ ಎತ್ಕೊಂಡು ಹೋಗಿದ್ದೆ ಸಂವಿಧಾನವನ್ನ ಕಾಪಾಡ್ತೀವಿ ಅಂತೇಳಿ ಪ್ರಧಾನಮಂತ್ರಿ ಎತ್ಕೊಂಡೋಗಿ ಒಳಗಡೆ ಇಡ್ಲಿಲ್ಲ. ಇಟ್ಟಿದ್ಯಾವುದು? ಚೆಂಗುಲಿಯನ್ನ ಅಲ್ವಾ? ರಾಜದಂಡವನ್ನ ಎತ್ಕೊಂಡೋಗಿ ಪಾರ್ಲಿಮೆಂಟ್ ಹೊಸ ಭವನದಲ್ಲಿ ಇಟ್ಟಿದ್ದು. ಆ ರಾಜಭವನದ ಇದು ಆ ರಾಜದಂಡ ಯಾಕೆ ಇಟ್ರು ಅಂದ್ರೆ ಸಂವಿಧಾನ ನಮ್ಗೆ ಬೇಡ, ರಾಜ ಮಹಾರಾಜ ಆಡಳಿತ ಹೆಂಗಿತ್ತು ಆ ಆಡಳಿತವನ್ನೇ ನಾವು ಮುಂದೇನೋ ತರ್ತೀವಿ ಅಂತ ಅವರು ಸೂಚಕವಾಗಿ ಅದನ್ನ ಎತ್ಕೊಂಡೋಗಿ ಆ ಚೆಂಗೋಲೆಯನ್ನಿಟ್ಟು ಇವತ್ತು ರಾಜ್ಯಭಾರಕ್ಕೆ ಪ್ರಾರಂಭ ಮಾಡಿರೋದು. ಆದ್ರಿಂದಾನೇ ಕಾನ್ಸ್ಟಿಟ್ಯೂಷನ್ಗೆ ಗೌರವ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ನಡ್ಕೊಳ್ತಾ ಇರೋದು. ಕಾನ್ಸ್ಟಿಟ್ಯೂಷನ್ ಪ್ರಕಾರ ನಮ್ಮ ಇದರಲ್ಲಿ ಯಾವುದು ನಮ್ಮ ಎಲೆಕ್ಷನ್ ಕಮಿಷನ್ ಅಲ್ಲಿ ಏನ್ ಮೂರು ಜನ ಇರಬೇಕು, ಇದು ರಾಜಕೀಯ ರಹಿತವಾಗಿರ್ಬೇಕು ಅಂತ ಏನು ಕಾನೂನು ಇತ್ತು, ಆ ಕಾನೂನನ್ನ ಪಕ್ಕಕ್ಕಿಟ್ಟು ಆ ಕಮಿಟಿಯನ್ನ, ಕಮಿಟಿಯಲ್ಲಿ ಯಾರು ಇರಬೇಕು? Supreme Court chief justice, opposition leader, ಪ್ರಧಾನಮಂತ್ರಿ, ಈ ಮೂರು ಜನ ಎಲೆಕ್ಷನ್ ಕಮಿಷನ್ ಅಪಾಯಿಂಟ್ ಮಾಡ್ತಕ್ಕಂತ ಕಾನೂನು ಪ್ರಕಾರ ಇರ್ತಕ್ಕಂಥದ್ದು. ಈ ಸರ್ಕಾರ ಏನ್ ಮಾಡ್ತು? ಚೀಫ್ ಜಸ್ಟಿಸ್ ಬೇಡ, ರಾಜಕೀಯವಾಗಿ ನಮ್ಮ ಕ್ಯಾಬಿನೆಟ್ ಮಂತ್ರಿ ಒಬ್ರು ಇರಬೇಕು, ಪ್ರಧಾನಮಂತ್ರಿ ಇರಬೇಕು, ಆಪೋಸಿಷನ್ ಲೀಡರ್ ಇರಬೇಕು, ಅವರೇ ಅಪಾಯಿಂಟ್ ಮಾಡಬೇಕು ಅಂತ ಎಲೆಕ್ಷನ್ ಕಮಿಷನ್. ಅಂದ್ರೆ ಅಮಿತ್ ಶಾ ಇದ್ದಾರೆ ಈಗ ಹೋಮ್ ಮಿನಿಸ್ಟ್ರು, ಪ್ರಧಾನಮಂತ್ರಿ ಇದ್ದಾರೆ, ಮತ್ತೆ ಆಪೋಸಿಷನ್ ಲೀಡರ್ ಇದ್ದಾರೆ. ಆಪೋಸಿಷನ್ ಲೀಡರ್ ಏನ್ ನಡೆಯಲ್ಲ, ಇಬ್ರು ಏನ್ ತೀರ್ಮಾನ ಮಾಡಿದ್ರೆ ಅದು ಅವ್ರಿಗೆ ಯಾರು ಬೇಕೋ ಅವ್ರನ್ನ ಎಲೆಕ್ಷನ್ ಕಮಿಷನ್ಗೆ ಅಪಾಯಿಂಟ್ ಮಾಡಿದ್ರು. ಆದ್ರಿಂದ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಎಲೆಕ್ಷನ್ ಈ ದೇಶದಲ್ಲಿ ನಡೆಯುವುದಿಲ್ಲ. ಕಾನ್ಸ್ಟಿಟ್ಯೂಷನ್ ಪ್ರಕಾರ ಎಲೆಕ್ಷನ್ ನಡೆದ್ರೆ ಅವರು ಅಧಿಕಾರದಲ್ಲಿ ಉಳಿಯೋದಿಲ್ಲ. ಅವರು ಅಧಿಕಾರದಲ್ಲಿ ಉಳಿಬೇಕಾದ್ರೆ ಅರಾಜಕೀಯವಾಗಿ ಏನೇನ್ ಮಾಡ್ಬೇಕು ಅದನ್ನ ಮಾಡ್ಬೇಕು ಅಂತ ಅಲ್ಲಿ ಮಾಡಿದ್ರು. ಕೊಲಿಜಿಯಂ ಇತ್ತು, ಎಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜಿಗಳು ಬೇರೆ ಜಡ್ಜಿಗಳೆಲ್ಲ ನಾನು ಅಪಾಯಿಂಟ್ ಮಾಡಬೇಕಾದ್ರೆ ಕೊಲಿಜಿಯಂ ಇರಬೇಕು. ಈಗ ಅದೆಲ್ಲನ ಡಿಸ್ಟ್ರಾಕ್ಟ್ ಮಾಡಿ ಇವರೇ ಅಪಾಯಿಂಟ್ ಮಾಡ್ತಾರೆ. ನಾಳೆ ಬೆಳಗ್ಗೆ ಜಸ್ಟಿಸ್ಗಳನ್ನ ರೂಲಿಂಗ್ ಗವರ್ಮೆಂಟೇ ಮಾಡ್ತಕ್ಕಂತ ವ್ಯವಸ್ಥೆ ನಡೀತಾ ಇದೆ. ಕೋರ್ಟ್ಗಳು ಅವ್ರ ಪರವಾಗಿರ್ಬೇಕು, ಎಲೆಕ್ಷನ್ ಕಮಿಷನ್ ಅವ್ರ ಪರವಾಗಿರ್ಬೇಕು, ಮತ್ತೆ ಎಲ್ಲ ಕಾನೂನುಗಳನ್ನ ಪಾಲನೆ ಮಾಡ್ತಕ್ಕಂಥವರೆಲ್ಲರನ್ನೂ ಅವರೇ ಇರಬೇಕು. ಆಗ ಯಾರು ಎಲ್ಲೂ ಮಾತಾಡೋದಕ್ಕೆ ಸಾಧ್ಯತೆ ಆಗೋದಿಲ್ಲ. ಯಾರಾದ್ರೂ ಎದ್ರೆ ಅದಕ್ಕೆ ಬೇಕಾದಂತ ಮಿಲಿಟರಿ ಇದೆ, ಅದಕ್ಕೆ ಬೇಕಾದಂತ ಪೊಲೀಸ್ ಇದೆ, ಅದನ್ನು ಉಪಯೋಗಿಸ್ಕೊಳ್ತೇವೆ, ಅದಕ್ಕೆ ಪೂರಕವಾಗಿ ಕೋರ್ಟ್ಗಳಿರುತ್ತೆ.
ಆದ್ರಿಂದ ಈ ಎಲ್ಲ ಹಿನ್ನೆಲೆಯಲ್ಲಿ ಏನ್ ಪ್ಲಾನ್ಡ್ ಪ್ರಕಾರ ನಡೀತಾ ಇದೆಯೋ ಇದನ್ನ ಎದುರಿಸ್ಬೇಕಾದ್ರೆ ಈಗೇನು ಪ್ರಾರಂಭ ಆಗಿದೆಯೋ, ಸೀರಿಯಸ್ ಆಗಿ ಪ್ರಾರಂಭ ಆಗಿದೆಯೋ, ನಾವು ಸೀರಿಯಸ್ ಆಗಿ ವಿರೋಧ ಮಾಡ್ಬೇಕಾಗತ್ತೆ. ವಿರೋಧ ಮಾಡೋದು ಒಂದೇ ಅಲ್ಲ, ಎಲ್ಲಾ ರೀತಿಯ ತ್ಯಾಗಕ್ಕೂ ರೆಡಿ ಆಗ್ಬೇಕಾಗತ್ತೆ. ನಾವು ಎಲ್ಲಾ ರೀತಿಯ ತ್ಯಾಗಕ್ಕೂ ರೆಡಿ ಆಗ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ನಾವು ಈ ಕಾನ್ಸ್ಟಿಟ್ಯೂಷನ್ ಉಳಿಸ್ಬೇಕು. ಮತ್ತೆ ಆ ಕಿಶೋರ್ ಅಂತಕ್ಕಂಥವ್ರು ಇನ್ನೂ ನೂರಾರು ಜನ ಬರ್ತಾರೆ, ಯಾರು ಇಂಥವ್ರನ್ನೆಲ್ಲ ಕಾನೂನಿಗೆ ಒಳಪಡಿಸ್ಬೇಕು. ಈ ದಿಕ್ಕಿನಲ್ಲಿ ನಾವು ಆಲೋಚನೆ ಮಾಡಬೇಕು. ನಾನು ವಿಜಯ್ ಕುಮಾರ್ ಹೇಳಿದೆ, ಈ ಬಂದೆಲ್ಲ ಆದ್ಮೇಲೆ ಒಂದಷ್ಟು ಜನ ಕಾರ್ಯಕರ್ತ ಒಂದ್ ಎರಡು ಮೂರು ದಿವಸ ಒಂದ್ ಕಡೆ ಕೂತ್ಕೊಳ್ಳೋಣ, ಇದೆಲ್ಲವನ್ನ ವಿಮರ್ಶೆ ಮಾಡೋಣ. ನಾವೇನ್ ಮಾಡ್ಬೇಕಾಗಿದೆ, ನಮ್ಮ ಮೇಲೆ ಏನ್ ಜವಾಬ್ದಾರಿ ಇದೆ, ಆ ಜವಾಬ್ದಾರಿಯನ್ನ ನಾವು ನಿರ್ವಹಿಸದಿದ್ರೆ ಮುಂದೆ ಏನಾಗ್ಬೋದು ಅಂತಕ್ಕಂಥದ್ದನ್ನು ಚಿಂತನೆ ಮಾಡೋಣ ಅಂತ ಹೇಳಿದ್ದೀನಿ. ಈ ಬಂದ್ ಪೂರ್ತಿಯಾಗಿ ತೊಡಸ್ಕೊಳ್ಳೋಣ, ಇದಕ್ಕೆ ಬೆಂಬಲ ವ್ಯಕ್ತಪಡಿಸೋಣ. ನೆಕ್ಸ್ಟ್ ಒಂದಷ್ಟು ಸಮಾನ ಮನಸ್ಕರು ಎಲ್ಲರೂ ಒಂದ್ ಕಡೆ ಎರಡು ಮೂರು ದಿವಸ ಸೇರ್ಬೇಕಾಗತ್ತೆ. ಇದೆಲ್ಲ ಚಿಂತನೆ ಮಾಡಬೇಕು, ಅದಕ್ಕೊಂದು ಕಾರ್ಯಕ್ರಮ ರೂಪಿಸ್ಬೇಕಾಗತ್ತೆ, ದೀರ್ಘಕಾಲದ ಪ ಕಾರ್ಯಕ್ರಮ ರೂಪಿಸಬೇಕಾಗುತ್ತೆ. ಅದಕ್ಕೆಲ್ಲರೂ ನಾವೆಲ್ಲರೂ ತೊಡಗಿಸ್ಕೊಳ್ಳೋಣ ಅಂತೇಳಿ ನನಗೆ ಮಾತಾಡೋದಕ್ಕೆ ಅವಕಾಶ.